ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಕರೆಕ್ಟ್ ಆದಂಥ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಬಹಳಷ್ಟು ಸಲ ಈ ಡೌಟ್ಸ್ ಪೇಷಂಟ್ಸ್ ಇರ್ಬೋದು, ಸಬ್ಸ್ಕ್ರೈಬರ್ಸ್ ಇರ್ಬೋದು, ಕೇಳ್ತಾ ಇರ್ತಾರೆ, ಮೇಡಮ್ ನನ್ನ ಕಂಪ್ಲೀಟ್ ಬ್ಲಡ್ ಕೌಂಟ್ ಮಾಡಿಸಿದೆ, ಅದರಲ್ಲಿ ನನ್ನ ಲಿಂಫೋಸೈಟ್ ಒಂದು 50% ಬಂದುಬಿಟ್ಟಿದೆ, ನನ್ನ ಲಿಂಫೋಸೈಟ್ ಒಂದು 60% ಬಂದುಬಿಟ್ಟಿದೆ, ಇದು ಏನಾದರೂ ಕ್ಯಾನ್ಸರ್ ಇರ್ಬೋದಾ, ನನಗೇನಾದರೂ ಏಡ್ಸ್ ಇರ್ಬೋದಾ, ಈ ಥರದ್ದೆಲ್ಲ ಡೌಟ್ಸ್ ಅವ್ರಿಗೆ ಬರ್ತಾ ಇರುತ್ತೆ. ಸೊ ಈ lymphocytosis ಹೆಚ್ಚಿಗೆ ಆಗಿರುವಂತಹ ಲಿಂಫೋಸೈಟ್ ಕೌಂಟ್ಸನ್ನು ನಾವು ಯಾವ ಕಂಡೀಷನ್ಸಲ್ಲಿ ನೋಡ್ತೇವೆ, ಯಾವ ಕಂಡೀಷನಲ್ಲಿ ನಾವು ಎಚ್ಚೆತ್ಕೊಳ್ಬೇಕು and when we should meet our doctor, ಇದರ ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಸೊ ಬಹಳಷ್ಟು ಸಲ ಲಿಂಫೋಸೈಟ್ಸ್ ಹೆಚ್ಚಿಗೆ ಆದಾಗ ಪೇಷಂಟ್ಸ್ ಏನು ಮಾಡ್ತಾರೆ, ಗೂಗಲ್ ಮಾಡ್ತಾರೆ. ಆ್ಯಂಡ್ ಗೂಗಲಲ್ಲಿ ಏನು ತೋರಿಸುತ್ತೆ, ನಿಮಗೆ ಕ್ಯಾನ್ಸರ್ ಇದೆ, ನಿಮಗೆ ಏಡ್ಸ್ ಇದೆ, ನಿಮಗೆ ಈ ರೋಗ ಇದೆ, ಆ ರೋಗ ಇದೆ ಅಂತ. ಸೊ ಈಗಿನ ಟೈಮ್ಸಲ್ಲಿ ಮೇನ್ ಪ್ರಾಬ್ಲಮ್ ಬರೋದು ಈ ಗೂಗಲ್ ಸರ್ಚಿಂದ. ಸೊ ನೀವು ಏನೇ ಹಾಕ್ತೀರಾ ಅದರಲ್ಲಿ ಸುಮಾರಷ್ಟು ಪ್ಯಾರಾಮೀಟರ್ಸ್ ಅದು ತೋರಿಸುತ್ತೆ. ಆ್ಯಂಡ್ ಯಾರು ಇದನ್ನು ನೋಡ್ತಾ ಇರ್ತಾರೆ ತಮಗೆ ಹೆದರಿಕೆ ಆಗುವಂತಹ ಚಾಯ್ಸನ್ನು ಅವರು ಸಿಲೆಕ್ಟ್ ಮಾಡ್ಕೊಳ್ತಾರೆ. ಆ್ಯಂಡ್ ಡಾಕ್ಟ್ರಿಗೆ ಫೋನ್ ಮಾಡಿಕೊಂಡು ಇದು ಏನಾಗಿದೆ, ನಂದಿದು ಏಡ್ಸ್ ಅಂತ ನಾನು ಓದಿದೆ, ಇದು ನಾನು ಕ್ಯಾನ್ಸರ್ ಅಂತ ಓದಿದೆ. ಸೊ ನೋಡಿ, ಒಂದು ಡಾಕ್ಟರ್ MBBS MD ಎಲ್ಲ ಮಾಡಬೇಕಾದ್ರೆ ಒಂದು 5 ಇಯರ್ಸ್, ಒಂದು 8 ಇಯರ್ಸ್ ಎಲ್ಲ ಸ್ಪೆಂಡ್ ಮಾಡ್ತಾರೆ. ಯಾಕೆ? ಟು ಅಂಡರ್ಸ್ಟ್ಯಾಂಡ್ ಯಾವುದು ನಾರ್ಮಲ್, ಯಾವುದು ಎಬ್ನಾರ್ಮಲ್, ಹೇಗೆ ಕೋರಿಲೇಟ್ ಮಾಡಬೇಕು, ಯಾವಾಗ ನಾವು ಆ್ಯಕ್ಟ್ ಮಾಡಬೇಕು, ಯಾವಾಗ ಇದು ಬಿನೈನ್, ಇದು ಕ್ಯಾನ್ಸರ್ ಅಲ್ಲ ಅಂತ ನಾವು ಇದನ್ನು ಪತ್ತೆ ಹಚ್ಬೋದು. ಈ ಥರದ್ದೆಲ್ಲ ಸ್ಟಡಿಯನ್ನು ಈ ವೈದ್ಯರು ಮಾಡ್ತಾ ಇರ್ತಾರೆ. ಸೊ ನಾವು ಒಂದು ಡಿಗ್ರಿ ಮಾಡಬೇಕಾದ್ರೆ ಒಂದು 5 to 8 ಇಯರ್ಸಿನ ಡಿಗ್ರಿ ನಾವು ಯಾವಾಗ ಓದ್ತಾ ಇರ್ತೇವೆ, ಇವೆಲ್ಲವನ್ನ ನಮಗೆ ತಿಳಿಸಲಾಗತ್ತೆ. ಅದೇ ನೀವು ಗೂಗಲಲ್ಲಿ ಹಾಕ್ಕೊಂಡು ಈ ರೀತಿಯ ಇನ್ಫಾರ್ಮೇಷನನ್ನು ಪಡೆಯೋದ್ರಿಂದ then there is no need for doctors. So ನೆನ್ಪಿಟ್ಕೊಳ್ಳಿ, ಯಾವುದೇ ಒಂದು ಪ್ಯಾರಾಮೀಟರನ್ನು ತೆಗೆದುಕೊಂಡು ಇದು ಹೆಚ್ಚಿಗೆ ಆಗಿದೆ, ಇದು ಕಡಿಮೆ ಆಗಿದೆ, ಸೊ ನನಗೆ ಈ ಕ್ಯಾನ್ಸರಿಂದಾನೇ ನನಗೆ ಈ ಥರ ಆಗ್ತಾ ಇದೆ, ಅಥವಾ ಈ ಪ್ರಾಬ್ಲಮಿಂದ, ಇನ್ಫೆಕ್ಷನ್ನಿಂದಾನೇ ನನಗೆ ಈ ಥರ ಆಗ್ತಾ ಇದೆ ಅಂತ ನೀವು ಶ್ಯೂರ್ ಶಾಟ್ ಹೇಳೋಕ್ಕಾಗೋದಿಲ್ಲ. ರಿಪೋರ್ಟನ್ನು ಪೇಷಂಟಿನ ರೋಗ ಲಕ್ಷಣಗಳು, ಪೇಷಂಟಿನ ಹಿಸ್ಟ್ರಿ, ಇವು ಎಲ್ಲದರ ಜೊತೆ ಕೋರಿಲೇಟ್ ಮಾಡಿ ನಾವು ಒಂದು ಕನ್ಕ್ಲೂಷನ್ನಿಗೆ ಬರಬೇಕಾಗತ್ತೆ. ಸೊ ಆಲ್ವೇಸ್ ರಿಮೆಂಬರ್, ನಿಮ್ಮ ರಿಪೋರ್ಟ್ ಏನು ಹೇಳುತ್ತೆ ಇದು ಒನ್ ಆಫ್ the criteria ಅಷ್ಟೇ. ಬಟ್ ಜಸ್ಟ್ ರಿಪೋರ್ಟನ್ನು ನೋಡಿ ನಾವು ಪೇಷಂಟನ್ನು ಟ್ರೀಟ್ ಮಾಡೋದಿಲ್ಲ.
ರಿಪೋರ್ಟ್ ಇರ್ಬೋದು, ಪೇಷಂಟಿನ ಸಿಂಪ್ಟಮ್ ಇರ್ಬೋದು, ಪೇಷಂಟಿನ ಹಿಸ್ಟ್ರಿ ಇರ್ಬೋದು, ಬೇರೆ ಪ್ಯಾರಾಮೀಟರ್ಸ್ ಎಲ್ಲವನ್ನ ಕೋರಿಲೇಟ್ ಮಾಡಿಕೊಂಡು ಹಾಂ ಇವನಿಗೆ ಕ್ಯಾನ್ಸರ್ ಇದೆ ಅಥವಾ ಇವನಿಗೆ ಏಡ್ಸ್ ಇದೆ, ಇವನ್ನೆಲ್ಲ ನಾವು ಡಿಸೈಡ್ ಮಾಡ್ತೇವೆ. ಸೊ ಪ್ಲೀಸ್ ಈ ಗೂಗಲ್ ಸರ್ಚ್ ಮಾಡಿಕೊಂಡು ಸುಮ್ಮನೆ ಸ್ಟ್ರೆಸ್ ಔಟ್ ಹಾಕ್ಕೊಂಡು ಅದರ ಬೇರೆ ಬೇರೆ ಇನ್ವೆಸ್ಟಿಗೇಷನ್ ನೀವಾಗಲೇ ಮಾಡಿಕೊಂಡು ಇವನ್ನೆಲ್ಲ ಮಾಡೋದನ್ನು ಬಿಡಿ. ನಿಮಗೆ ಡೌಟ್ ಇತ್ತು ಅಂದಾಗ ನೀವು ನಿಮ್ಮ ಡಾಕ್ಟರನ್ನು ಭೇಟಿಯಾಗಿ ಅವ್ರ ಜೊತೆ ಡಿಸ್ಕಸ್ ಮಾಡಿ, they will be able to guide you much better. But ಈ ಥರದ ಸರ್ಚಸನ್ನು ಮಾಡದೇ ಇದ್ರೇ ಅದು ನಿಮಗೆ ಬಹಳ ಪೀಸ್ ಆಫ್ ಮೈಂಡನ್ನು ಕೊಡ್ತಾ ಇರುತ್ತೆ.
ಮೈಕ್ರೋಸ್ಕೋಪ್ ಕೆಳಗೆ ನೋಡಿದಾಗ ಈ ಲಿಂಫೋಸೈಟ್ಸ್ ಈ ತರ ಕಾಣ್ತಾ ಇರ್ತವೆ. ಇದು ಒನ್ ಆಫ್ the ಬಿಳಿ ರಕ್ತ ಕಣಗಳಲ್ಲಿ ಒಂದು ಕ್ಯಾಟಗರಿ. ಸೊ ಈ ಲಿಂಫೋಸೈಟ್ಸ್ ನಮ್ಮ ಮೂಳೆ ಮಜ್ಜೆಯಿಂದ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ. ಸೊ ನಮ್ಮ ಮೂಳೆ ಮಜ್ಜೆಯಿಂದ ಪ್ರೊಡ್ಯೂಸ್ ಹಾಕೊಂಡು ಇವೇನಾಗ್ತವೆ, ಈ ತರ ಶೀತಗಡ್ಡೆ ಈ ಲಿಂಫ್ ನೋಡ್ಸ್ ಅಲ್ಲಿ ಬರ್ತಾ ಇರ್ತವೆ. So there are different types and different categories of lymph node. ಇದು ನೋಡಿ ನೆಕ್ ಅಲ್ಲಿ ಇರುವಂತಹ ಲಿಂಫ್ ನೋಡ್ಸ್ ಅಥವಾ ಶೀತ ಗ್ರಂಥಿಗಳು. ಸೊ ಇಲ್ಲಿ ನೀವು ನೋಡ್ಬೋದು ಸರ್ವೈಕಲ್ ಲಿಂಫ್ ನೋಡ್, ಈ ಕಂಕಳ ಸಂಧಿಯಲ್ಲಿರೋದು axillary lymph node, thoracic lymph node, mesenteric lymph node, ಹೊಟ್ಟೆ ಒಳಗಡೆ ಎಲ್ಲ ಈ ಶೀತಗಡ್ಡೆಗಳಿರ್ತವೆ. ಇಂಗ್ವೈನಲ್ ತೊಡೆಯ ಸಂಧಿಯಲ್ಲಿ ಇರುವಂತದ್ದು, ಈ ಕಾಲಿನ ಹತ್ರ ಇರುವಂತದ್ದು. ಸೊ ಇವೆಲ್ಲ ಲಿಂಫ್ ನೋಡ್ಸ್ ಅಲ್ಲಿ ಈ ಲಿಂಫೋಸೈಟ್ಸ್ ಏನಿರ್ತವೆ ಮೆಚೂರ್ ಹಾಕೊಂಡು ನಮ್ಮ ರಕ್ತದಲ್ಲಿ ಬರ್ತವೆ. ನಮ್ಗೆ ಪ್ರೊಟೆಕ್ಷನ್ ಕೊಡ್ಲಿಕ್ಕೆ ಇವು ಹೆಲ್ಪ್ ಮಾಡ್ತಾ ಇರ್ತವೆ, ಫೈಟ್ ಮಾಡ್ತವೆ ಇವು, ಸೈನಿಕರು ಇವು. ಸೊ ಇನ್ಫೆಕ್ಷನ್ಸ್ ಎಕ್ಸೆಟ್ರಾ ಬಂದಾಗ ಫೈಟ್ ಮಾಡುವಂತಹ ವೈಟ್ ಬ್ಲಡ್ ಸೆಲ್ಸ್ ಇವು. ಸೊ ಇದರಲ್ಲಿ ಡಿಫ್ರೆಂಟ್ ಟೈಪ್ಸ್ ಇರ್ತವೆ, T lymphocytes, B lymphocytes, natural killer cells. So ಈ ಎಲ್ಲ ಸೈನಿಕರು ಒಟ್ಟುಗೂಡಿ ಈ ಇನ್ಫೆಕ್ಷನ್ಸ್ ಎಕ್ಸೆಟ್ರಾ ಆದಾಗ ಫೈಟ್ ಮಾಡಕ್ಕೆ ನಮ್ಮ ಬಾಡಿಗೆ ಹೆಲ್ಪ್ ಮಾಡ್ತಾ ಇರ್ತವೆ. ನಾರ್ಮಲ್ ರೇಂಜ್ ಎಷ್ಟಿರತ್ತೆ ಈ ಲಿಂಫೋಸೈಟ್ಸ್ ಇಂದು? ಸೊ ಒಂದು ಟೋಟಲ್ ಬ್ಲಡ್ ಕೌಂಟ್ ಏನಿರುತ್ತೆ, ಬಿಳಿ ರಕ್ತ ಕಣಗಳು, white blood cell count, total count ಅಂತ ನಾವೇನ್ ಮಾಡ್ತೀವಿ, ಅದರ ನಾರ್ಮಲ್ ರೇಂಜ್ ಅರೌಂಡ್ 4 to 10 ಇರುತ್ತೆ. ಸೊ ಈಗ ಈ ಡಿಫರೆನ್ಷಿಯಲ್ ಕೌಂಟ್ ನಾವು ಮಾಡಿದಾಗ ಅದರಲ್ಲಿ 100 ಸೆಲ್ ಅನ್ನ ನಾವು ಕೌಂಟ್ ಮಾಡ್ತೀವಿ. 100 ಸೆಲ್ ಅನ್ನ ಕೌಂಟ್ ಮಾಡಿದಾಗ ಮೆಜಾರಿಟಿ ಇರೋದು neutrophil 40 to 80. Next highest ಅಂದ್ರೆ lymphocytes 20 to 40, and monocytes will be around 2 to 10, eosinophil 1 to 6 and basophil 1ರಿಂದ 2 ಅಥವಾ ಲೆಸ್ ದೆನ್ 2 ಇರಬೇಕು ಈ ಬೇಸೋಫಿಲ್. ಸೊ ಲಿಂಫೋಸೈಟ್ಸ್ ಯಾವಾಗ ಪರ್ ಮೈಕ್ರೋಲೀಟರ್ ಆಫ್ ಬ್ಲಡ್, ಒಂದು ಮೈಕ್ರೋಲೀಟರ್ ಆಫ್ ಬ್ಲಡ್ ಅಲ್ಲಿ ಮೋರ್ ದೆನ್ 4000 ಇರುತ್ತೆ, ಆವಾಗ ನಾವು ಅದನ್ನ lymphocytosis ಅಂತ ಹೇಳ್ತಾ ಇರ್ತೇವೆ. ಸೊ ಈ lymphocytes when it is more than 40% percentage wise, ಆವಾಗ ನಾವು ಇದನ್ನ lymphocytosis ಅಂತ ಹೇಳ್ತಾ ಇರ್ತೇವೆ. ಸೊ ಈ ಲಿಂಫೋಸೈಟ್ಸ್ ಏನಿರುತ್ತೆ ನೀವು ನೆನ್ಪಿಟ್ಕೊಳ್ಳಿ, ಮಕ್ಕಳಲ್ಲಿ ಇದರ ರೇಂಜ್ ಬೇರೆನೇ ಇರುತ್ತೆ. ಸೊ ಈಗ ನೀವು ನೋಡ್ಬೋದು, ಅರೌಂಡ್ ಒಂದ್ ತಿಂಗಳ ಮಗುವಿಗೆ ಅರೌಂಡ್ 53 ಲಿಂಫೋಸೈಟ್ಸ್, 53% ಅಷ್ಟು ಲಿಂಫೋಸೈಟ್ಸ್ ಅಂದ್ರೆ ಅದು ನಾರ್ಮಲ್. ಸೊ ಅಯ್ಯೋ 40ಕ್ಕಿಂತ ಹೆಚ್ಚಿಗೆ ಇದೆ, ಅದಕ್ಕೆ lymphocytosis ಆಗಿ ಹೋಗಿದೆ ಅಂತ ನಾವು ಹಾಗೆ ಇಂಟರ್ಪ್ರಿಟ್ ಮಾಡೋದಿಲ್ಲ. ಈಗ 1ರಿಂದ 3 ವರ್ಷದ ಮಕ್ಕಳಲ್ಲಿ lymphocytes count up to 70 is normal. So ಈ ಲಿಂಫೋಸೈಟ್ ಕೌಂಟ್ ಅನ್ನ ನಾವು ಇಂಟರ್ಪ್ರಿಟ್ ಮಾಡಬೇಕಾದ್ರೆ ನಮ್ಗೆ ಆ ಮಗುವಿನ ಏಜ್ ಬೇಕಾಗತ್ತೆ. ಸೊ ಇವೆಲ್ಲ ಇಂಪಾರ್ಟೆಂಟ್ ಇರುತ್ತೆ ಒಂದು ರಿಪೋರ್ಟ್ ಅನ್ನ ನಾವು ಇಂಟರ್ಪ್ರಿಟ್ ಮಾಡಬೇಕಾದ್ರೆ. ಅದೇ ರೀತಿ ನೀವಿಲ್ಲಿ ನೋಡ್ಬೋದು, ಅರೌಂಡ್ 1 ಮಂತಿಗೆ up to 11,000 lymphocytes per microliter of blood is considered normal. So ಈ ರೀತಿ ನಾವು ಲಿಂಫೋಸೈಟ್ಸ್ ಅನ್ನ ಇಂಟರ್ಪ್ರಿಟ್ ಮಾಡಬೇಕಾಗತ್ತೆ. ಸೊ ಈ ರಿಪೋರ್ಟ್ ಅಲ್ಲಿ ನೀವು ನೋಡ್ಬೋದು, ಈ ಪೇಷಂಟಿಗೆ ಲಿಂಫೋಸೈಟಿನ ಕೌಂಟ್ 67% ಬಂದಿದೆ, ಹಿಮೋಗ್ಲೋಬಿನ್ ಸಹ ಕಡಿಮೆ ಇದೆ, WBC count ಹೆಚ್ಚಿಗೆ ಆಗಿದೆ, ಪ್ಲೇಟ್ಲೆಟ್ ಕೌಂಟ್ ನಾರ್ಮಲ್ ಇದೆ. ಸೊ ಈ ರಿಪೋರ್ಟ್ ಅನ್ನ ನಾವು ಓವರ್ ಆಲ್ ನಾವು ಅನಲೈಸ್ ಮಾಡಬೇಕಾಗತ್ತೆ. ಈ ಲಿಂಫೋಸೈಟ್ಸ್ ಒಂದೇ ಜಾಸ್ತಿ ಇದೆ, 67% ಇದೆ, ಸೊ ಇದು ಕ್ಯಾನ್ಸರು, ಇದು ಏಡ್ಸು, ಈ ತರ ನಾವು ಹೇಳಕ್ಕಾಗೋದಿಲ್ಲ. ಏಡ್ಸು HIV ಅಂತ ಪತ್ತೆ ಹಚ್ಚಬೇಕು ಅಂದ್ರೆ ನಾವು HIV test ಅನ್ನ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಬೇಕು. ಇದು ಕ್ಯಾನ್ಸರ್ ಅಂತ ಹೇಳಿ ನಾವು ಪ್ರೂವ್ ಮಾಡ್ಬೇಕು ಅಂದ್ರೆ ನಾವು ಈ ರಕ್ತವನ್ನ ಮೈಕ್ರೋಸ್ಕೋಪ್ ಕೆಳಗಡೆ ನೋಡ್ಬೇಕು, ಬೇಕಾದ್ರೆ ಮೂಳೆ ಮಜ್ಜೆ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ಬೇಕಾಗತ್ತೆ.
ಆ ವ್ಯಕ್ತಿಯ ಪರ್ ಮೈಕ್ರೋಲೀಟರ್ ಆಫ್ ಬ್ಲಡ್ ಅಲ್ಲಿ ಮೋರ್ ದೆನ್ 4000 ಲಿಂಫೋಸೈಟ್ಸ್ ಇದೆ ಅಂದಾಗ ನಾವು ಅದನ್ನು lymphocytosis ಅಂತೇವೆ. ಫಾರ್ ಎಕ್ಸಾಂಪಲ್, ಪೇಷಂಟಿಗೆ 20 to 40 percentage wise ನೋಡಿದರೆ 20 to 40 ಅವನ ನಾರ್ಮಲ್ ರೇಂಜ್. ಸೊ 40ಕ್ಕಿಂತ ಹೆಚ್ಚಿಗೆ ಬರ್ತಾ ಇದೆ ಅಂದಾಗ ಅವನಿಗೆ lymphocytosis ಇದೆ ಅಂತ ಹೇಳ್ತೇವೆ. ಪೇಷಂಟಿಗೆ ಈ lymphocytosis ಇದ್ದಾಗ ಏನೇನು ಲಕ್ಷಣ ಬರ್ಬೋದು? ಪೇಷಂಟಿಗೆ ಏನೂ ಲಕ್ಷಣ ಇಲ್ಲದೆ ಇರ್ಬೋದು. ಕೆಲವೊಬ್ಬರಿಗೆ ಈ ಶೀತಗಡ್ಡೆಗಳು ದೊಡ್ಡದಾಗ್ಬೋದು, ಕೆಲವೊಬ್ಬರಿಗೆ ಜ್ವರ ಬರ್ತಾ ಇರ್ಬೋದು, ಕೆಲವೊಬ್ಬರಿಗೆ ನೈಟ್ ಸ್ವೆಟ್ಟಿಂಗ್ ಆಗ್ತಾ ಇರ್ಬೋದು, ಕೆಲವೊಬ್ಬರಿಗೆ ವೇಟ್ ಲಾಸ್ ಆಗ್ತಾ ಇರ್ಬೋದು, ಕೆಲವೊಬ್ಬರಿಗೆ ಉಸಿರಾಡಲಿಕ್ಕೆ ಡಿಫಿಕಲ್ಟಿ ಆಗ್ತಾ ಇರ್ಬೋದು, ಕೆಮ್ಮಿರ್ಬೋದು, ಕೆಲವೊಬ್ಬರಿಗೆ ಕೈಕಾಲು ಸಂಧಿವಾತಗಳಿರ್ಬೋದು. ಸೊ ಇವೆಲ್ಲ ಸಿಂಪ್ಟಮ್ಸ್ ಇರ್ಬೋದು, ಡಿಪೆಂಡಿಂಗ್ ಅಪಾನ್ ಏನು ಈ ಲಿಂಫೋಸೈಟ್ಸ್ ಅನ್ನ ಹೆಚ್ಚಿಗೆ ಮಾಡ್ತಾ ಇದೆ ಅಂತ. So what are the causes? ಯಾವುದರಿಂದ ಈ ಲಿಂಫೋಸೈಟ್ಸ್ ಹೆಚ್ಚಿಗೆ ಆಗ್ಬೋದು? ಯಾವುದೇ ಒಂದು ಟೈಪ್ ಆಫ್ ವೈರಲ್ ಇನ್ಫೆಕ್ಷನ್ ಇರ್ಬೋದು, ಅದು ಸೈಟೋಮೆಗಲೋ ವೈರಸ್ ಇರ್ಬೋದು, ಹೆಪಟೈಟಿಸ್ ಎ ಇರ್ಬೋದು, ಹೆಪಟೈಟಿಸ್ ಬಿ, ಹೆಪಟೈಟಿಸ್ ಸಿ ಇರ್ಬೋದು, HIV virus ಇರ್ಬೋದು, ಕ್ಯಾಟ್ ಸ್ಕ್ರ್ಯಾಚ್ ಡಿಸೀಸ್ ಇರ್ಬೋದು, ಕೆಲವೊಂದು ಫಂಗಲ್ ಇನ್ಫೆಕ್ಷನ್ ಇರ್ಬೋದು, ಟ್ಯುಬರ್ಕುಲೋಸಿಸ್ TB ಇರ್ಬೋದು, ಕ್ಷಯ ರೋಗ ಇರ್ಬೋದು, ಪಿಂಕ್ ಸಿಫಿಲಿಸ್ ಇರ್ಬೋದು, ಈ ನಾಯಿ ಕೆಮ್ಮು ಇರ್ಬೋದು, ಇನ್ಫೆಕ್ಷಸ್ ಮೊನೋನ್ಯೂಕ್ಲಿಯೋಸಿಸ್ ಇರ್ಬೋದು. ಇವೆಲ್ಲ ಇನ್ಫೆಕ್ಷನ್ಸ್ ಅಲ್ಲಿ lymphocytosis ಅಥವಾ ಲಿಂಫೋಸೈಟ್ ಹೆಚ್ಚಿಗೆ ಆಗೋದನ್ನು ನಾವು ನೋಡ್ತಾ ಇರ್ತೇವೆ. ಕೆಲವೊಂದು ಕ್ಯಾನ್ಸರ್ಸಲ್ಲಿ ಅದು ಅಕ್ಯೂಟ್ ಲುಕೀಮಿಯಾ ಇರ್ಬೋದು, ಅಕ್ಯೂಟ್ lymphoid leukemia ಅಥವಾ ಕ್ರಾನಿಕ್ lymphoid leukemia, ಲಿಂಫೋಮಾ, ಈ ಥರದ ಕ್ಯಾನ್ಸರ್ಸಲ್ಲಿ ಲಿಂಫೋಸೈಟ್ಸ್ ಹೆಚ್ಚಿಗೆ ಆಗ್ಬೋದು. ಸ್ಮೋಕಿಂಗ್ ಇಂದ ಲಿಂಫೋಸೈಟ್ಸ್ ಹೆಚ್ಚಿಗೆ ಆಗ್ಬೋದು. ಹೈಪೋಥೈರಾಯ್ಡ್, ಥೈರಾಯ್ಡ್ ಗ್ರಂಥಿ ಅಂಡರ್ ಆಕ್ಟಿವ್ ಇತ್ತು, ಥೈರಾಯ್ಡ್ ಗ್ರಂಥಿ ಕಡಿಮೆ ಥೈರಾಯ್ಡ್ ಹಾರ್ಮೋನ್ಸ್ ಅನ್ನ ಪ್ರೊಡ್ಯೂಸ್ ಮಾಡ್ತಾ ಇದೆ ಅಂತ ಕಂಡೀಷನ್ಸ್ ಅಲ್ಲಿ ಈ ಲಿಂಫೋಸೈಟ್ಸ್ ಹೆಚ್ಚಿಗೆ ಆಗ್ಬೋದು. ಸೊ ಇವೆಲ್ಲ ಕಂಡೀಷನ್ಸ್ ಅಲ್ಲಿ ಲಿಂಫೋಸೈಟ್ಸಿನ ಲೆವೆಲ್ ಹೆಚ್ಚಿಗೆ ಬರಬಹುದು. ಸೊ ಜಸ್ಟ್ because ನಿಮ್ಮ ಲಿಂಫೋಸೈಟ್ ಕೌಂಟ್ ಒಂದು 50% ಬಂದಿದೆ, 60% ಬಂದಿದೆ, that doesn't mean ನಿಮಗೆ ಕ್ಯಾನ್ಸರ್ ಇದೆ ಅಂತ. ಕ್ಯಾನ್ಸರ್ ಇದೆ ಅನ್ಬೇಕಾದ್ರೆ ನಮಗೆ ಬಹಳಷ್ಟು ಬೇರೆ ಪ್ಯಾರಾಮೀಟರ್ಸನ್ನು ನಾವು ನೋಡ್ತೇವೆ. ನಿಮ್ಮ ಹಿಮೋಗ್ಲೋಬಿನ್ ಹೇಗಿದೆ, ನಿಮ್ಮ ಪ್ಲೇಟ್ಲೆಟ್ ಹೇಗಿದೆ, ಅಲ್ಟ್ರಾಸೌಂಡ್ ಮಾಡಿದಾಗ ನಿಮಗೆ ಬೇರೆ ಕಡೆನೂ ಶೀತಗಡ್ಡೆಗಳು ದೊಡ್ಡದಾಗಿದ್ದಾವ, ನಿಮ್ಮ ಸ್ಪ್ಲೀನ್ ದೊಡ್ಡದಾಗಿದೆಯಾ, ನಿಮಗೆ ಜ್ವರ ಬರ್ತಾ ಇದೆಯಾ, ಇವೆಲ್ಲವನ್ನ ನಾವು ನೋಡ್ತಾ ಇರ್ತೇವೆ. ಬೇಕಿದ್ರೆ ಬೋನ್ ಮ್ಯಾರೋ ಮಾಡ್ತೇವೆ. ಅವನ್ನೆಲ್ಲ ಮಾಡಿ ನಮಗೆ ನಾವು ಈ ಡಯಾಗ್ನೋಸಿಸ್ಗೆ ಬರ್ತೇವೆ. ಲಿಂಫೋಸೈಟ್ಸ್ ಹೆಚ್ಚಿಗೆ ಆಗಿದೆ ಅದರಿಂದ ಕ್ಯಾನ್ಸರ್ ಇದೆ, that is not the way ನಾವು ಕ್ಯಾನ್ಸರ್ ಅನ್ನ ಡಯಾಗ್ನೋಸ್ ಮಾಡೋದು. ಹೇಳಿದ ಇಷ್ಟೆಲ್ಲ ಕಂಡೀಷನ್ಸ್ ಅಲ್ಲಿ ಅದು ಹೆಚ್ಚಿಗೆ ಆಗಿರ್ಬೋದು. ಸೊ ಡಾಕ್ಟರ್ಸ್ ಬಹಳ ಕಾಮನ್ ಥಿಂಗ್ಸ್ ಅನ್ನ ನೋಡ್ತಾರೆ. ಅದು ನಿಮ್ಗೆ ಏನಾದರೂ ಇನ್ಫೆಕ್ಷನ್ ಆಗಿರ್ಬೋದಾ, ದೀರ್ಘಕಾಲದಿಂದ ಕೆಮ್ಮಿರ್ಬೋದಾ, ಪೇಷಂಟಿಗೆ ವೇಟ್ ಲಾಸ್ ಆಗ್ತಾ ಇದೆ, ಕೆಮ್ಮಿದೆ, ಏನಾದರೂ TB ಇರ್ಬೋದಾ, ಈ ಥರ ಡಾಕ್ಟರ್ಸ್ ಕೋರಿಲೇಟ್ ಮಾಡ್ತಾರೆ. ಸಪೋಸ್ ಆ ಪೇಷಂಟ್ ಬಹಳ ಶೀತಗಡ್ಡೆಗಳು ದೊಡ್ಡದಾಗಿದ್ದಾವೆ, ಬಹಳ ದಿನಗಳಿಂದ ಈ ಥರ ಇದ್ದಾವೆ, ಲಿಂಫೋಸೈಟ್ ಸಹ ಜಾಸ್ತಿ ಬರ್ತಾ ಇದ್ದಾವೆ, ಅವನ ಟೋಟಲ್ ಕೌಂಟ್ ಬಹಳ ಜಾಸ್ತಿ ಆಗಿದೆ, ಆವಾಗ ಅವರು ಈ ಥರದ ಕ್ಯಾನ್ಸರ್ ಏನಾದರೂ ಸಸ್ಪೆಕ್ಟ್ ಮಾಡ್ಬೋದು. ಸೊ ಸಸ್ಪೆಕ್ಟ್ ಮಾಡುವಂಥ ಕೆಲಸ ಮಾಡೋದು ನಿಮ್ಮ ಡಾಕ್ಟರ್ಸ್. ಎಸ್, ನೀವು ಲಿಂಫೋಸೈಟ್ಸ್ ಅನ್ನ ನೋಡಿದ್ರಿ, ನಿಮ್ಗೆ ಹೆದರಿಕೆ ಆಗ್ತಾ ಇದೆ, ನೀವು ನಿಮ್ಮ ಡಾಕ್ಟರಿನ ಜೊತೆ ಯಾರು ಆರ್ಡರ್ ಮಾಡಿದ್ದಾರೆ ನಿಮಗೆ ಈ ಟೆಸ್ಟ್ ಅವ್ರ ಜೊತೆ ಡಿಸ್ಕಸ್ ಮಾಡಿ, rather than searching it on Google. So ಈಗ ಹೈ ಲಿಂಫೋಸೈಟ್ಸ್ ಇದೆ ಅಂದಾಗ ನಾವು ಹೇಗೆ ಅದನ್ನು ಟ್ರೀಟ್ ಮಾಡಬೇಕು? ಸೊ ಲಿಂಫೋಸೈಟ್ಸ್ ಜಾಸ್ತಿ ಇದೆ ಅಂದಾಗ ಅದು ದೊಡ್ಡ ಪ್ರಾಬ್ಲಮ್ ಅಲ್ಲ, ಅದು ಆನ್ ಇಟ್ಸ್ ಓನ್ ಅದು ಕಡಿಮೆ ಸಹ ಆಗ್ತಾ ಇರುತ್ತೆ. ಹೇಗೆ ಇನ್ಫೆಕ್ಷನ್ ಕಡಿಮೆ ಆಗುತ್ತೆ ಅದು ಲಿಂಫೋಸೈಟ್ಸ್ ಸಹ ಕಡಿಮೆ ಬರುತ್ತೆ. ಯಾಕಂದರೆ ಬಾಡಿ ಈ ಲಿಂಫೋಸೈಟ್ಸನ್ನು ಕಳಿಸಿದೆ ಫೈಟ್ ಮಾಡಲಿಕ್ಕೆ ನಮ್ಮ ಸೈನಿಕರನ್ನ, ಸೋಲ್ಜರ್ಸನ್ನು. ಸೊ ಹೇಗೆ ಇನ್ಫೆಕ್ಷನ್ ಕಡಿಮೆ ಆಗತ್ತೆ, ಲಿಂಫೋಸೈಟ್ಸಿನ ಲೆವೆಲ್ ಕಡಿಮೆ ಬರುತ್ತೆ. ಬಟ್ ಬೇಸಿಕಲಿ ನಾವು ಲಿಂಫೋಸೈಟ್ಸನ್ನು ಕಡಿಮೆ ಮಾಡಬೇಕಾದ್ರೆ ಅದಕ್ಕೆ ಏನು ಕಾರಣ ಇದೆ ಅದನ್ನು ನಾವು ಟ್ರೀಟ್ ಮಾಡಬೇಕು. ಈಗ ಪೇಷಂಟಿಗೆ ನಾವು ಅವನಿಗೆ ಹೆಪಟೈಟಿಸ್ ಇದೆ ಅಂತ ನಾವು ಡಯಾಗ್ನೋಸ್ ಮಾಡಿದರೆ ನಾವು ಹೆಪಟೈಟಿಸ್ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. ಪೇಷಂಟಿಗೆ ನಾವು TB ಇದೆ ಅಂತ ಡಯಾಗ್ನೋಸ್ ಮಾಡಿದಾಗ TB treatment ಕೊಟ್ಟಾಗ ಅವನ ಈ ಲಿಂಫೋಸೈಟ್ ಸಹ ಕಡಿಮೆ ಬರ್ತಾ ಇರುತ್ತೆ. ಸೊ ಯಾವುದರಿಂದ ಲಿಂಫೋಸೈಟ್ಸ್ ಹೆಚ್ಚಾಗಿದೆ ಅದನ್ನ ನಾವು ಟ್ರೀಟ್ ಮಾಡಬೇಕಾಗತ್ತೆ. ನೆನ್ಪಿಟ್ಕೊಳ್ಳಿ, ಲಿಂಫೋಸೈಟ್ಸ್ ಸ್ವಲ್ಪ ಹೆಚ್ಚಿಗೆ ಏನಾಗತ್ತೆ that doesn't mean anything. ನಿಮ್ಮ ಬಾಡಿಯಲ್ಲಿ ನಿಮ್ಮ ಬಾಡಿಯ ನ್ಯಾಚುರಲ್ ರಿಸ್ಪಾನ್ಸ್ ಇದು ಇನ್ಫೆಕ್ಷನನ್ನು ಫೈಟ್ ಮಾಡಲಿಕ್ಕೆ. ಒಂದ್ಸಲ ನಿಮ್ಮ ಬಾಡಿಯಿಂದ ಇನ್ಫೆಕ್ಷನ್ ಕಡಿಮೆ ಆಯಿತು, ಲಿಂಫೋಸೈಟ್ ಸಹ ಕಡಿಮೆ ಆಗತ್ತೆ. ಬಟ್ ಕೆಲವೊಂದು ಕಂಡೀಷನ್ಸಲ್ಲಿ ನೀವು ಈ ಹೈ ಲಿಂಫೋಸೈಟಿನ ಬಗ್ಗೆ ವರಿ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ನಿಮಗೆ ಲಿಂಫೋಸೈಟ್ಸು ಹೆಚ್ಚಿಗೆ ಬರ್ತಾ ಇದೆ ಆ್ಯಂಡ್ ಅನ್ಎಕ್ಸ್ಪ್ಲೇನ್ಡ್ ವೇಟ್ ಲಾಸ್, ನೀವು ಡಯಟಲ್ಲೂ ಏನು ಚೇಂಜಸ್ ಮಾಡಲಿಲ್ಲ, ಎಕ್ಸಸೈಸು ಮಾಡ್ತಾ ಇಲ್ಲ, ಬಟ್ ನಿಮಗೆ ಬಹಳ ವೇಟ್ ಲಾಸ್ ಆಗ್ತಾ ಇದೆ ಆ್ಯಂಡ್ ನಿಮ್ಮ ಲಿಂಫೋಸೈಟ್ ಸಹ ಜಾಸ್ತಿ ಆಗ್ತಾ ಇದೆ. ಬಹಳ ಸುಸ್ತಾಗ್ತಾ ಇದೆ, ನೀವು ರೆಸ್ಟ್ ಮಾಡ್ತೀರಾ, ಚೆನ್ನಾಗಿ ಊಟ ಮಾಡ್ತಾ ಇದ್ದೀರಾ, ಎಲ್ಲ ಮಾಡ್ತಾ ಇದ್ದೀರಾ, ಬಟ್ ಬಹಳ ಸುಸ್ತಾಗ್ತಾ ಇದೆ, ಎಷ್ಟೇ ರೆಸ್ಟ್ ಮಾಡಿದ್ರೂ ಈ ಸುಸ್ತು ಹೋಗ್ತಾ ಇಲ್ಲ. ಇಂಥದರ ಜೊತೆ ನಿಮ್ಮ ಲಿಂಫೋಸೈಟ್ಸ್ ಬಹಳ ಹೆಚ್ಚಿಗೆ ಇದೆ. ನಿಮಗೆ ಶೀತಗಡ್ಡೆಗಳು ಊದ್ಕೊಂಡಿದ್ದಾವೆ, ನಿಮ್ಮ ಗಂಟ್ಲಲ್ಲಾಗಿರ್ಬೋದು, ತೊಡೆ ಸಂದಿಯಲ್ಲಿರ್ಬೋದು, ಕಂಕಳಲ್ಲಿರ್ಬೋದು, ಎಲ್ಲ ಕಡೆ ನಿಮಗೆ ಈ ಶೀತಗಡ್ಡೆಗಳು ಕಾಣ್ತಾ ಇದ್ದಾವೆ. ಆ ಕಂಡೀಷನ್ಸ್ ಅಲ್ಲಿ ನೀವು ನಿಮ್ಮ ಡಾಕ್ಟರನ್ನ ಭೇಟಿ ಆಗ್ಬೇಕು. ಯೂಶ್ವಲಿ ಈ ಲಿಂಫ್ ನೋಡ್ಸ್, ಈ ಶೀತಗಡ್ಡೆಗಳು ಏನಿರ್ತವೆ ಅದು ನಮಗೆ ಇನ್ಫೆಕ್ಷನ್ ಆದಾಗ ಅವು ಊದ್ಕೊಂಡಿರ್ತವೆ. ಬಟ್ ನಾವು ಯಾವಾಗ ಅವ್ರ ಪೇಷಂಟಿಗೆ ಆಂಟಿಬಯೋಟಿಕ್ಸು, ಆಂಟಿವೈರಲ್ಲು ಎಲ್ಲ ಕೊಡ್ತೀವಿ, 1ರಿಂದ 2 ವಾರದಲ್ಲಿ ಅವು ಕಡಿಮೆ ಆಗ್ತಾ ಇರಬೇಕು. ಬಟ್ ಸಪೋಸ್ 2 ವಾರಕ್ಕಿಂತನೂ ಜಾಸ್ತಿ ನಿಮಗೆ ಆ ಶೀತಗಡ್ಡೆಗಳು ಹಾಗೇ ಇದ್ದಾವೆ, ಪದೇ ಪದೇ ನಿಮಗೆ ಶೀತಗಡ್ಡೆಗಳು ಬರ್ತಾ ಇದ್ದಾವೆ, ಇಲ್ಲಿ ಹೇಳಿದಂಥ ಜಾಗದಲ್ಲೆಲ್ಲ ಅವು 2 ವಾರಕ್ಕಿಂತ ಜಾಸ್ತಿನೇ ಉಳ್ಕೊಂಡಿದ್ದಾವೆ, ನಿಮ್ಮ ಲಿಂಫೋಸೈಟ್ ಕೌಂಟ್ ಸಹ ಜಾಸ್ತಿ ಇದೆ, ಅಂಥ ಕಂಡೀಷನ್ಸ್ ಅಲ್ಲಿ ನೀವು ಇದನ್ನ ನೆಗ್ಲೆಕ್ಟ್ ಮಾಡಬಾರ್ದು. ನಿಮ್ಮ ಡಾಕ್ಟರ್ ಹತ್ರ ಹೋಗಿ ಒಂದ್ಸಲ ತೋರಿಸ್ಕೊಳ್ಬೇಕು. ನಿಮ್ಮ ಜ್ವರ ಏನಿದೆ ಪರ್ಸಿಸ್ಟೆಂಟ್ಲಿ ಇದೆ, ಸತತವಾಗಿ ಇರುತ್ತೆ, ಎಷ್ಟೇ ನೀವು ಆಂಟಿಬಯೋಟಿಕ್ ತಗೊಂಡ್ರಿ, ಎಷ್ಟೇ ಆಂಟಿವೈರಲ್ ತಗೊಂಡ್ರಿ, ಅದು ಕಡಿಮೆ ಆಗ್ತಾ ಇಲ್ಲ. ಸೊ ಇಂಥ ಕೆಲವೊಂದು ಕಂಡೀಷನ್ಸ್ ಅಲ್ಲಿ ನಾವು ಬೇರೆ ಕಂಡೀಷನ್ಸ್ ಲೈಕ್ ಬೇರೆ ಕ್ಯಾನ್ಸರ್ಸ್ ಎಕ್ಸೆಟ್ರಾ ಸಸ್ಪೆಕ್ಟ್ ಮಾಡ್ತಾ ಇರ್ಬೋದು. ಸೊ ಈ ಥರದ ಕಂಡೀಷನ್ಸ್ ಅಲ್ಲಿ ನೀವು ನಿಮ್ಮ ಡಾಕ್ಟರನ್ನ ಭೇಟಿ ಆಗಬೇಕು, ಡಿಸ್ಕಸ್ ಮಾಡಬೇಕು. ಬಹಳ ಕಡಿಮೆ ಟೈಮ್ ಹೀಗಾಗತ್ತೆ, ಬಟ್ ಈಗ ನಾನು ಹೇಳಿದಂಥ ಕಂಡೀಷನ್ಸ್ ಅಲ್ಲಿ ಡಾಕ್ಟರ್ ಜೊತೆ ಡಿಸ್ಕಸ್ ಮಾಡಬೇಕು. ಜಸ್ಟ್ because ಒಂದು ಬ್ಲಡ್ ಟೆಸ್ಟ್ ಮಾಡಿದ್ರಿ, ಒಂದೇ ಸಲ ಲಿಂಫೋಸೈಟ್ಸ್ ಹೆಚ್ಚಿಗೆ ಬಂತು, ಬೇರೆ ಏನೂ ಸಿಂಪ್ಟಮ್ ಇಲ್ಲ ಆ್ಯಂಡ್ ಜ್ವರ ಎಲ್ಲ ಕಡಿಮೆನೂ ಆಯಿತು, ಜಸ್ಟ್ ಲಿಂಫೋಸೈಟ್ ಜಾಸ್ತಿ ತೋರಿಸ್ತಾ ಇದೆ, that doesn't mean ನಿಮಗೆ ಕ್ಯಾನ್ಸರ್ ಇದೆ ಅಂತ. ಸೊ ರಿಪೋರ್ಟ್ ಇಂಟರ್ಪ್ರಿಟೇಷನ್ ಮಾಡಬೇಕಾದ್ರೆ ಎಲ್ಲವನ್ನ ಕೋರಿಲೇಟ್ ಮಾಡಿಕೊಂಡು ನೀವು ಅದನ್ನ ಇಂಟರ್ಪ್ರಿಟ್ ಮಾಡಬೇಕು. ಆದಷ್ಟು ಈ ಗೂಗಲ್ ಸರ್ಚ್ ಮಾಡೋದನ್ನು ಕಡಿಮೆ ಮಾಡಿ. ನಿಮ್ಗೆ ಏನೇ ಡೌಟ್ ಇತ್ತು ಅಂದಾಗ ಡಾಕ್ಟರ್ ಜೊತೆ ಡಿಸ್ಕಸ್ ಮಾಡಿ, they will be able to guide you much better. Thank you so much for watching the video. Please like, share and subscribe the channel. Thank you.